ಬೋನಲ್ಲಿ ಹುಲಿ ಐತೆ ಅನ್ಬಿಟ್ಟು ಕುರಿ ಬಂದ್ ತೊಡೆ ತಟ್ಬಿಡೋದಲ್ಲ, ಆಯ್ತಾ? ಅದ್ ಮುಂದೆ ಬಂದ್ ಮಾತಾಡ್ಬೇಕು. ಒಳಗೈತೆ ಹುಲಿ, ಇವಾಗೆಲ್ಲ ಮಾತಾಡೋದು. ಬೋನಾಗಿರೋ ಹುಲಿ ಮುಂದೆ ಬಂದ್ಬಿಟ್ಟು ಕುರಿ ತಟ್ಟೋದಲ್ಲ, ಆಚೆ ಬಂದಾಗ ಮಾತಾಡ್ಲಿ, ನೇರ ನೇರ ಮಾತಾಡ್ಲಿ. ಇಕ್ಲಿ ಎವಿಡೆನ್ಸ್, ಗಾಳಿನಾಗ ಹೊಡೆಯಲ್ಲ ಗುಂಡು. ಮುಂದೆ ಬಂದ್ಮೇಲೆ ಮುಖಾಮುಖಿ ನಿಂತ್ಕೊಂಡು ಮಾತಾಡ್ಲಿ. ಯಾರೋ ಅವ್ರ ಜೊತೆಗೆ ತಿಂದು ಕುಡ್ದು ತೇಗಿರೋರು ಇವತ್ತು ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಏನು ಆಗಲ್ಲ, ಆಯ್ತಾ? ಬೆಳಗ್ಗೆ ಎದ್ದು ಬುಡ್ಬುಡ್ಕೆ ಅವನನ್ನ ಹತ್ತಲ್ಲ ಒಂದ್ ಐದು ಕರೆಕ್ಟ್ ಆಗಿ ಹೇಳ್ತಾನೆ. ಇವ್ರು ಹಂಗಲ್ಲ, ಬಾಯ್ ಬಿಟ್ಟೆ ಸುಳ್ಳು, ಬೆಳ್ಳಿಗಿರೋದೆಲ್ಲ ಹಾಲಲ್ಲ, ಉಮಾಪತಿ ಅವ್ರು ಹೇಳೋದೆಲ್ಲ ನಿಜ ಅಲ್ಲ, ಅದ್ ತಿಳ್ಕೊಬೇಕು. ಉಮಾಪತಿ ಅವ್ರು ಹೇಳಿದ ತಕ್ಷಣ, ಹೇಳಿಕೆ ಕೊಟ್ಟಿದ ತಕ್ಷಣ ಇಡೀ ರಾಜ್ಯ ಜನತೆ ಕೇಳ್ಬಿಟ್ಟು ಹೂ ಅನ್ನಕ್ಕೆ ಕಿವಿನಲ್ಲಿ ಯಾರೂನು ಹೂ ಇಕ್ಕೊಂಡಿಲ್ಲ, ಆಯ್ತಾ? ಎಲ್ಲಾರು ಅವ್ರವ್ರ ವರ್ಚಸ್ ಇರುತ್ತೆ. ಏನೋ ಇವತ್ತು ದರ್ಶನ್ ಅವ್ರದ್ದು ವರ್ಚಸ್ನ ಹಾಳು ಮಾಡಕ್ಕೆ ಏನೋ ನಾಲ್ಕೈದು ಜನ ಸೇರ್ಕೊಂಡು ದಿನನಿತ್ಯ ಟಿವಿನಲ್ಲಿ ಮಾತಾಡ್ತಾರಲ್ಲ, ಅವ್ರು ಇದೇ ಅವ್ರಿಗೆ ಗೊತ್ತಾಗ್ತಿದೆ, ಆಯ್ತಾ? ಅಭಿಮಾನಿಗಳ್ದು ಲಕ್ಷಾಂತರ ಜನ ಗಾಡಿಗೆ ಹಾಕಿದ್ದಾರೆ, ಇನ್ನೊಂದ್ ವಾರ ಹೋಯ್ತೆ ಕೋಟಿ ದಾಟುತ್ತೆ. ಹಾಕಿದ್ದಾರೆ ಕೈದಿ ನಂಬರ್ ಅಂದ್ಬಿಟ್ಟು. ನಮ್ ಖುಷಿ ರೀ. ನೀವೇನ್ ಹೇಳಿದ ತಕ್ಷಣ ನಾವ್ ಕೇಳ್ಬೇಕನ್ನೋದು ಏನಿದೆ? ಏನ್ ನೀವು ತನಿಖಾ ಅಧಿಕಾರಿಗಳ ನೀವು? ನೀವೇ ನ್ಯಾಯಾಧೀಶರುಗಳ? ಇಲ್ಲೇ ತಾನೆ. ಆ ಪ್ರಶಾಂತ್ ಸಮಾವೇಶ ಎಷ್ಟು ನಮಗೂ ಬೇಜಾರಾಗಿದೆ. ಉಗ್ದಿ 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 ತಾನೊಬ್ನೇ ಸಾಚ, ತಾನೊಬ್ನೇ ಶ್ರೀರಾಮಚಂದ್ರ ತರ ಬಿಂಬಿಸ್ಕೊಂಡ್ ಮಾತಾಡ್ತಾನೆ. ಫಸ್ಟ್ ಅವ್ರ ಮನೆಗಳು ನೋಡ್ಕೊಂಡ್ಲಿ, ಆಯ್ತಾ? ನಾವೇನ್ ಕೇಳಿಲ್ಲ. ನೀನ್ ಸರ್ಟಿಫಿಕೇಟ್ ಕೊಡಕ್ ಯಾರು? ದರ್ಶನ್ ಅವ್ರು ಸರಿ ಅವರೋ ಇಲ್ಲ ಸರ್ಟಿಫಿಕೇಟ್ ಕೊಡಕ್ಕೆ ಪ್ರಶಾಂತ್ ಸ್ವಾಮಿ ಯಾರು? ಅವನನ್ ಖಾಲಿ ಪಲ್ಲ ಏನ ಏನ್ ಮಾಡಿದಾನ ಅವನು? ಹಂಗೂ ಮಾತಾಡ್ತಾನೆ, ಹಿಂಗೂ ಮಾತಾಡ್ತಾನೆ. ನಮ್ಗೆ 50-50 ಮಸ್ಕ ಚಸ್ಕ ಇದ್ದಂಗ ಅವನು. ಅದೇ ನಮ್ಮನ್ನ ಹಾಕಿದ್ದ ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ. ಏಯ್, ಅವ್ರ ಕಡೆ ಮಗು ಇದ್ದಂಗಿದೆ, ನೀನ್ ಕೆಲಸ ನೋಡೋ, ನಾವೇನ್ ತಲೆ ಕೆಡ್ಸ್ಕೊಳಲ್ಲ ಲೇ. ನಾವು ದಾನ ಧರ್ಮ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದೆ ನಾವೆಲ್ಲಾರು ಊರುಗಳಾಗಿರೋದು. ನಿನ್ನಂಗೆ ಕಂಡವ್ರ ಬಗ್ಗೆ ಮಾತಾಡ್ಕೊಂಡೆಲ್ಲ ಹೆಸರು ಮಾಡ್ತಾ ಇಲ್ಲ ನಾವೂನು. ಶಾಲ ಹಾಕೊಂಡು ಹೋರಾಟಗಾರರ ನಾವು. ಬಾ.